ಹುಕ್ಕೇರಿ ತಾಲೂಕು ವೃತ್ತಿ ನಿರಂತರ ಛಾಯಾಗ್ರಾಹಕರ ಸಂಘದ ನೂತನ ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು. ನೂತನ ಅಧ್ಯಕ್ಷರಾಗಿ ಅಪ್ಪು ಹುಕ್ಕೇರಿ, ಉಪಾಧ್ಯಕ್ಷರಾಗಿ ಶಿವಾನಂದ್ ಪಾಟೀಲ್, ಕಾರ್ಯದರ್ಶಿಯಾಗಿ ಬಸವರಾಜ್ ದಾರೋಜಿ ಹಾಗೂ ಖಜಾಂಚಿಯಾಗಿ ಉಮೇಶ್ ಕರ್ಗುಪ್ಪಿ ಅವಿರೋಧ ಆಯ್ಕೆಯಾದರು. ತಾಲೂಕಿನ ಬಡಕುಂದ್ರಿ ಹೊಳಮ್ಮದೇವಿ ಸಭಾಭವನದಲ್ಲಿ ಹಮ್ಮಿಕೊಂಡ ಸಭೆಯಲ್ಲಿ ಸತ್ಕಾರ ಸ್ವೀಕರಿಸಿ ನೂತನ ಅಧ್ಯಕ್ಷ ಅಪ್ಪು ಹುಕ್ಕೇರಿ ಮಾತನಾಡಿದರು. ತಾಲೂಕಿನ ಎಲ್ಲ ಛಾಯಾಗ್ರಾಹಕರ ಸಹಕಾರದಿಂದ ಚುನಾವಣೆ ನಡೆಯದೆ ನಾಲ್ಕು ಸ್ಥಾನಗಳಿಗೆ ನಮ್ಮನ್ನು ಅವಿರೋಧ ಆಯ್ಕೆ ಮಾಡಿದ್ದೀರಿ. ಈ ಆಯ್ಕೆಯಿಂದ ತಾಲೂಕು ವೃತ್ತಿ ನಿರಂತರ ಛಾಯಾಗ್ರಾಹಕರ ಸಂಘದ ಅಭಿವೃದ್ಧಿಗೆ ಸಹಕಾರ ಆಗುತ್ತದೆ. ಎಲ್ಲರ ಶ್ರಮದಿಂದ ಸಂಘಟನೆಯನ್ನು ಉನ್ನತ ಸ್ಥಾನದಲ್ಲಿ ಸಾಗಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ಅವರು ಹೇಳಿದರು. ನೂತನ ಉಪಾಧ್ಯಕ್ಷ ಶಿವಾನಂದ ಪಾಟೀಲ್ ಮಾತನಾಡಿ, ನನ್ನನ್ನು ಅವಿರೋಧ ಆಯ್ಕೆ ಮಾಡಿದ್ದಕ್ಕೆ ಧನ್ಯವಾದಗಳು. ಛಾಯಾಗ್ರಾಹಕರ ಸಂಘದ ಸಮಗ್ರ ಬೆಳವಣಿಗೆ ಸದಾ ಶ್ರಮಿಸುವುದಾಗಿ ಹೇಳಿದರು. ನೂತನ ಅಧ್ಯಕ್ಷ, ಉಪಾಧ್ಯಕ್ಷ, ಕಾರ್ಯದರ್ಶಿ, ಖಜಾಂಚಿಗೆ ಮಾಜಿ ಅಧ್ಯಕ್ಷ ಸುರೇಶ್ ಚಿನ್ರಾಳೆ ಸತ್ಕಾರ ಮಾಡಿ ತಾಲೂಕು ವೃತ್ತಿ ನಿರಂತರ ಛಾಯಾಗ್ರಾಹಕರ ಸಂಘಟನೆ ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಹಿರಿಯ ಛಾಯಾಗ್ರಾಹಕ ಚಿದಾನಂದ್ ವಸ್ತ್ರದ್, ಕುಮಾರ್ ಹುಣಸಾಳೆ, ರಾಜು ಪಾಟೀಲ್, ಮಾನಿಂಗ್ ಮೇಲ್ಮಟ್ಟಿ, ಮಹೇಶ್ ಬೆಳಂಬಿ, ಪ್ರಕಾಶ್ ನಾಗನೂರೆ, ಸಚಿನ್ ಮಗ್ದುಮ್, ಲೋಕೇಶ್ ಕುಂದಗೋಳ್, ನಾಸೀರ್ ಸುತಾರ್, ಗಂಗಾಧರ್ ಬಡಿಗೇರ್, ವಿನಾಯಕ್ ಬೆನವಾಡೆ, ಬಾಳೇಶ್ ಸನದಿ, ವಿಶಾಲ್ ತಳವಾರ್ ಸೇರಿದಂತೆ ಸಂಘಟನೆ ಪದಾಧಿಕಾರಿಗಳು, ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ಸುರೇಶ್ ಚಿನ್ರಾಳೆ ಪ್ರಾಸ್ತಾವಿಕ ನುಡಿದರು. ಈರಣ್ಣ ಚೌಗಲ ಸ್ವಾಗತಿಸಿ ವಂದಿಸಿದರು.
24 ಮತ್ತು 25ನೇ ಸಾಲಿನ ಹುಕ್ಕೇರಿ ತಾಲೂಕಾ ವೃತ್ತಿ ನಿರತ ಛಾಯಾಗ್ರಾಹಕರ ಸಂಘದ ಅಧ್ಯಕ್ಷ, ಉಪಾಧ್ಯಕ್ಷ, ಕಾರ್ಯದರ್ಶಿ, ಖಜಾಂಚಿಯಾಗಿ ಈಗ ನೇಮಕಗೊಂಡಂಥ ಅಧ್ಯಕ್ಷರಾಗಿ ಶ್ರೀಯುತ ಅಪ್ಪಣ್ಣ ಹುಕ್ಕೇರಿ ಅವರು ಆಯ್ಕೆಯಾಗಿದ್ದಾರೆ. ಅದೇ ರೀತಿ ಉಪಾಧ್ಯಕ್ಷರಾಗಿ ಶಿವ ಪಾಟೀಲರು ಅವರು ಆಯ್ಕೆಯಾಗಿದ್ದಾರೆ. ಬಸವರಾಜ್ ದಾರೋಜಿ ಅವರು ಕಾರ್ಯದರ್ಶಿಯಾಗಿ ಹಾಗೂ ಉಮೇಶ್ ಕರಗುಪ್ಪಿ ಅವರು ಖಜಾಂಚಿಯಾಗಿ ಈ ವರ್ಷ ನಮ್ಮ ತಾಲೂಕಾ ಸಂಘದ ಆಡಳಿತವನ್ನು ಮುನ್ನಡೆಸ್ಕೊಂಡು ಹೋಗಲಿ. ಅವರಿಗೆ ನಮ್ಮ ಎಲ್ಲ ಛಾಯಾಗ್ರಾಹಕರ ಪರವಾಗಿ ಶುಭವನ್ನು ಕೋರುತ್ತಾ, ಈ ದಿನ ಸಂಘಕ್ಕೆ ಬಂದ ಎಲ್ಲ ಫೋಟೋಗ್ರಾಫರ್ಗಳಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ ಈ ಸಭೆಯನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ.